Saraswati Prabha ಸುದ್ದಿ ಸಮಾಚಾರದ 9ನೇ ಕಂತಿಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಶ್ರೀ ಸಂಸ್ಥಾನ ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠದ ಸಾರ್ಥ ಪಂಚಶತ ಅಂದರೆ 550 ವರ್ಷಗಳ ಸಂಸ್ಥಾಪನಾ ವಾರ್ಷಿಕೋತ್ಸವದ ಪ್ರಯುಕ್ತ 550 ಕೋಟಿ ಶ್ರೀ ರಾಮನಾಮ ತಾರಕ ಮಂತ್ರ ಜಪಾಚರಣೆ ಪ್ರಯುಕ್ತ ದೇಶದೆಲ್ಲೆಡೆ ಒಟ್ಟು 120 ಜಪಕೇಂದ್ರಗಳು ಹಾಗೂ ಉಪಕೇಂದ್ರಗಳಲ್ಲಿ ಪ್ರತಿ ದಿವಸ ಶ್ರೀ ರಾಮನಾಮ ಜಪಪಠಣ ನಡೆಯುತ್ತಿದ್ದು, ಅವುಗಳಲ್ಲಿ 3 ಕೇಂದ್ರಗಳು ಹುಬ್ಬಳ್ಳಿ ಧಾರವಾಡ ಮಹಾನಗರ ಸಭೆಯ ಹದ್ದಿನಲ್ಲಿವೆ. ಹುಬ್ಬಳ್ಳಿಯ ಗೌಡ ಸಾರಸ್ವತ ಸಮಾಜದ ಪರವಾಗಿ ಸರಸ್ವತಿ ಸದನದಲ್ಲಿರುವ ರಾಜೀವಲೋಚನ ಜಪ ಕೇಂದ್ರವು ಇದಾಗಲೇ 5 ಕೋಟಿಗಿಂತ ಅಧಿಕ ಜಪಪಠಣ ಪೂರೈಸಿದ್ದರೆ, ಧಾರವಾಡದ ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜದ ಕೌಸಲ್ಯ ಸುತರಾಮ ಕೇಂದ್ರವು ಮೊನ್ನೆ ರಾಮನವಮಿಯಂದೇ 4 ಕೋಟಿ ಜಪಪಠಣವನ್ನು ಪೂರೈಸಿದೆ. ಅವೆರಡರ ಮಧ್ಯೆ ನವನಗರದ ಹತ್ತಿರ ಅಮರಗೋಳದಲ್ಲಿರುವ ಶ್ರೀ ಸಂಸ್ಥಾನದ ಶಾಖಾಮಠ ವಿದ್ಯಾಧಿರಾಜ ಭವನದಲ್ಲಿರುವ ಜಪಕೇಂದ್ರಕ್ಕೆ ಪೂಜ್ಯ ವಿದ್ಯಾಧೀಶ ತೀರ್ಥ ಸ್ವಾಮೀಜಿಯವರು ಅಹಲ್ಯೋದ್ಧಾರ ಎಂಬ ಹೆಸರನ್ನು ಅನುಗ್ರಹಿಸಿದ್ದು, ಇಲ್ಲಿ ಸುತ್ತಮುತ್ತಲು ಬೆರಳೆಣಿಕೆಯಷ್ಟು ಗೌಡ ಸಾರಸ್ವತ ಬ್ರಾಹ್ಮಣ ಕುಟುಂಬಗಳು ವಾಸಿಸುತ್ತಿದ್ದರೂ ಕಳೆದ 366 ದಿವಸಗಳಿಂದ ಪ್ರತಿನಿತ್ಯ ನಿರಂತರ ಜಪಪಠಣವನ್ನು ನಡೆಸುತ್ತಾ ಬಂದಿರುತ್ತಾರೆ. ಪ್ರತಿ ದಿವಸ 10ರಿಂದ 15ರಷ್ಟು ಸಮಾಜ ಬಾಂಧವರು ಸೇರಿ ಸಾಮೂಹಿಕ ಜಪಪಠಣಗೈಯುತ್ತಾ ಬಂದಿರುತ್ತಾರೆ. ಇಂದು ಅಮರಗೋಳದ ವಿದ್ಯಾಧಿರಾಜ ಭವನದ ಅಹಲ್ಯೋದ್ಧಾರ ಕೇಂದ್ರದ ಬಾಬ್ತು ವಿಶೇಷ ಶ್ರೀ ರಾಮನಾಮ ತಾರಕ ಮಂತ್ರ ಜಪ ಅಭಿಯಾನವು ನವನಗರದ ವಿನಾಯಕ್ ಕಾಮತರ ಶ್ರೀ ಶಾಂತಾದುರ್ಗಾ ಫಾರ್ಮಾದಲ್ಲಿ ನಡೆಯಿತು. ಮೊದಲಿಗೆ ಪ್ರಾರ್ಥನೆ, ಸಾಮೂಹಿಕ ಜಪಪಠಣ, ಪೂಜೆ, ಮಹಾಮಂಗಳಾರತಿಗಳು ನಡೆದವು. ಇಂದಿನ ಜಪಪಠಣದಲ್ಲಿ 40ಕ್ಕಿಂತ ಅಧಿಕ ಸಮಾಜ ಬಾಂಧವರು ಭಾಗವಹಿಸಿ 1 ಲಕ್ಷಕ್ಕಿಂತ ಅಧಿಕ ಸಂಖ್ಯೆಯ ಜಪಗಳನ್ನು ಪಠಿಸಿದರು. ಹಾಗೂ ಅಹಲ್ಯೋದ್ಧಾರ ಕೇಂದ್ರದ ವತಿಯಿಂದ ಈ ತನಕ ಪಠಿಸಿದ ಒಟ್ಟು ಜಪಗಳ ಸಂಖ್ಯೆ ಇದೇ ಸಂದರ್ಭದಲ್ಲಿ 1 ಕೋಟಿಯನ್ನು ದಾಟಿತು. ಈ ಸಂದರ್ಭದಲ್ಲಿ ವಿದ್ಯಾಧಿರಾಜ ಭವನ ಕಮಿಟಿಯ ಕಾರ್ಯದರ್ಶಿ ವೇದಮೂರ್ತಿ ಶ್ರೀ ವಿನಾಯಕ್ ಭಟ್, ಅಹಲ್ಯೋದ್ಧಾರ ಜಪಕೇಂದ್ರದ ಅಧ್ಯಕ್ಷರಾದ ಶ್ರೀ ಉದಯ್ ಜಿ ಶಾನ್ಬಾಗ್, ಶ್ರೀ ಶಾಂತಾದುರ್ಗಾ ಫಾರ್ಮಾದ ಮಾಲಕರಾದ ಶ್ರೀ ವಿನಾಯಕ್ ರಮೇಶ್ ಕಾಮತ್ ಸಹಿತ ನವನಗರದ ಹಾಗೂ ಸುತ್ತಮುತ್ತಲಿನಿಂದ ಬಂದ ಸಮಾಜ ಬಾಂಧವರು, ಮಹಿಳೆಯರು ಉಪಸ್ಥಿತರಿದ್ದರು. ಈ ಕೇಂದ್ರದಲ್ಲಿ ಒಟ್ಟು 1 ಕೋಟಿ ರಾಮನಾಮ ಜಪಪಠಣ ಪೂರ್ಣಗೊಂಡ ಬಗ್ಗೆ ವೇದಮೂರ್ತಿ ಶ್ರೀ ವಿನಾಯಕ್ ಭಟ್ರವರು ಹರ್ಷ ವ್ಯಕ್ತಪಡಿಸಿ ಸರ್ವರಿಗೂ ಕೃತಜ್ಞತೆ ಸಲ್ಲಿಸಿದರು.
ತಾರಕ ಕೇಂದ್ರ म्हणून एक नामानुदान दिल्ले स्वाम्याने. ताज प्रकार आज आमगेले एक किरू काणिके म्हळ्यार 250 ಒಂದು ಅಂಶ म्हळ्यार 1 ಕೋಟಿ आमगेले रामनाम जप आज संपन्न जाल्लो आसा. सगळ्यांक अभिमानाचो आनी तशें मठा वतीन आनी आमगे जप कमिटी वतीन तुमी सगळ्यांक धन्यवाद दिवपाची अथवा कसम दिवका म्हूण कळना. आनीक आमकां एक 200 दिवस आसाची. ह्या 200 दिवसांत जल कितले तुमी पुण्य हाय ಒಟ್ಟು करून येवन आनीक जास्त लोक येवन आनी 1 कोटी पुणी जावका अशें म्हूण सांगून एक संकल्प आसा. ताका तुमगेलो सहकार उरका म्हूण सांगून आमगेले जप कमिटी अध्यक्ष जावन आशिल्ले उदय शानबाग, विनायक कामत आनी तुमचे लागीं विनंती करता. जय श्री सीतारामचंद्र की.
ಇಲ್ಲಿಗೆ ಸುದ್ದಿ ಸಮಾಚಾರದ ಈ ಸಂಚಿಕೆ ಮುಗಿಯಿತು. ಪೂರ್ಣವಾಗಿ ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು ಹಾಗೂ ವಂದನೆಗಳು.